ಬಸ್ಸು ಮಾವಿನಗುಂಡಿ ಘಾಟ ಹತ್ತುವಾಗಲೇ ಹೊಗೆ ಬರೋಕ್ಕೆ ಶುರು ಆಯ್ತು. ಆದ್ರೂ ಅವ್ನು ಗಾಡಿ ಹೊಡ್ಕೊಂಡು ಫಾಸ್ಟಲ್ಲಿ ಬಂದಾನೆ, ಓವರ್ಟೇಕ್ ಮಾಡಿ. ಹೆಂಗಸರು, ನಾಲ್ಕು ಹೆಂಗಸರು ಇದ್ರು, ಹೆಣ್ಮಕ್ಳು, ಮತ್ತೆ ಎಂಟು ಗಂಡು ಮಕ್ಕಳಿದ್ರು. ಆದ್ರೂ ಗಾಡಿ ಹೊಡ್ಕೊಂಡು ಬಂದ. ಹೊಗೆ ಬರ್ತಿತ್ತು, ಆದ್ರೂ ಹೊಡ್ಕೊಂಡು ಬಂದ. ನಿಲ್ಸ್ಬೇಕಿತ್ತು ಅವನು. ಮುಂದೆ ಬರ್ತಿತ್ತು ಬಾನೆಟಲ್ಲಿ, ಆದ್ರೂ ಹೊಡ್ಕೊಂಡು ಬಂದ.
ನೀವು ಹೇಳಿದ್ರು ಕೂಡ ಅವರು ಬೇಜವಾಬ್ದಾರಿಯಿಂದ ಇದು ಮಾಡಿದ್ರು.
ಅದೇ ಅದೇ, ಯಾರು ಹೆಚ್ಚು ಕಮ್ಮಿ ನಿಲ್ಸ್ಬೇಕಲ್ಲ, ನಿಲ್ಸಿಲ್ಲ ಅವರು. ನಿಲ್ಸ್ಬೇಕಿತ್ತು ಅವ್ರ ಗಾಡಿ.
ಯಾರಿಗೂ ಏನಾಗಿಲ್ಲ?
ಏನಾಗಿಲ್ಲ, ದೇವ್ರ ದಯೆಯಿಂದ ಏನಾಗಿಲ್ಲ. ಇಲ್ಲಿ ಬರೋಕ್ಕೂ ನಿಲ್ಸಕ್ಕೂ ಬೆಂಕಿ. ಅಲ್ಲಿಂದ ಬಂದಿದ್ದು, ಹೊನ್ನಾವರದಿಂದ. ಹೊಗೆ ಬರ್ತಿತ್ತು, ಇಲ್ಲಿ ಬರೋಕ್ಕೂ ಬೆಂಕಿ ತಕ್ ಅಲ್ಲಿಂದ. ಹಾ, ಮಾವಿನಗುಂಡಿ ಘಾಟ್ ಹತ್ತದ್ದು ಹೊಗೆ ಬರಕ್ ಶುರು ಮಾಡಿ, ಆದ್ರೂ ಹೊಡ್ಕೊಂಡು ಬಂದಾರೆ.
ಉಜ್ಜಿಕೊಳ್ರಿ ಬಸ್ಸಾಗ.